ಹಲೋ ಹಲೋ ಮಂಜು ಅವರ ಹಲೋ ಮಂಜು ಮಂಜು ಅವರ ನಾನು ಯೋಗೇಶಪ್ಪ ಮಾತಾಡೋದು ಹ್ಮ್ ಹೇಳಿ ಅಣ್ಣ ಚೆನ್ನಾಗಿದ್ಯಾ ಹಾಂ ಅದ್ ನಿಮ್ ತಾಯಿ ಅವ್ರಿಗೆ ತುಂಬಾ ಕಾಲೆಲ್ಲ ಉದ್ಕೊಂಡು ತುಂಬಾ ಹುಷಾರ್ ಇಲ್ವಲ್ಲಪ್ಪ ಹಲೋ ಮೊನ್ನೆನೆ ಮೊನ್ನೆನೆ ಬರ್ತೀನಿ ಅಂದ್ರಿ ಮತ್ತೇನು ಫೋನೇ ಮಾಡಿಲ್ಲ ನೀವು ಎಲ್ಲಿ ಅವರು ಹೋಗ ಅವರು ನಮ್ಮ ಅಕ್ಕ ಅವ್ರಿಗೆ ಹೇಳಿದ್ದೆ ಹಾ ಈಗ ಬೋರಿಂಗ್ ಹಾಸ್ಪಿಟ್ಲ್ ಕಳ್ಸಿದೀನಿ boring hospital ಅಲ್ಲಿ ಇದ್ದಾರೆ ಇವಾಗ ಅರ್ಜೆಂಟ್ ಆಗಿ ಕರ್ಕೊಂಡ್ ಹೋಗಿದೀನಿ ತುಂಬಾ ಕಾಲೆಲ್ಲಾ ತುಂಬಾ ಊದ್ಕೊಂಡ್ ಬಿಟ್ಟಿದೆ ಅಮ್ಮ ಏನ್ ಮಾಡೋದು ಏನ್ ಮಾಡೋದು ಹೇಳಿ ಅಣ್ಣ ಇಲ್ಲಿ ಏನ್ ಅವ್ರು ಏನ್ ಮಾಡಿಕ್ಕಿರೋದು ಇಲ್ಲ ಇಲ್ಲಿ ಏನ್ ಸ್ವಂತ ಮನೇನು ಇಲ್ಲ ಏನು ಇಲ್ಲ ಇಲ್ಲಿ ಅಲ್ಲ ಈಗ ಏನು ಮಾಡಿಲ್ಲ ಏನು ಮಾಡಿಲ್ಲ ಅಂತ ಎತ್ತು ತಾಯಿನ ಬಿಡಕ್ ಆಗುತ್ತೇನಪ್ಪ ನೀನೆ ಹೇಳು ಬಿಡಕ್ ಆಗಿಲ್ಲ ಅಂದ್ಬಿಟ್ಟೆ ಅಣ್ಣ ಎರಡುವರೆ ಲಕ್ಷ ಕೊಟ್ಟಿ ಖರ್ಚು ಮಾಡಿ ಅವ್ರ್ hospital ಗ್ ತೋರ್ಸಿ ಎಲ್ಲಾ ಮಾಡಿ ಅವ್ರ್ careless ಮಾಡ್ಕೊಂಡು. ಈಗ ಆಯ್ತ್ ಈಗ ಅವ್ರ ಬಂದ್ ಆಶ್ರಮಕ್ಕೆ ಸೇರುವಂತ ಪರಿಸ್ಥಿತಿ ಬಂದಿದೆ ಈಗ ನೋಡುವ ನಾನ್ ಆಲ್ರೆಡಿ ನಿಮ್ ನಂಬರ್ ಏನೋ ಸಿಕ್ಕಿದಕ್ ನಾನ್ ಫೋನ್ ಮಾಡಿ ತಿಳಿಸ್ತಾ ಇದೀನಿ ಅರ್ಥ ಆಯ್ತಾ ಈಗ ಯಾರಾದ್ರು ನಿಮ್ಮ ಅಕ್ಕ ಅವ್ರಿಗೆ ಲೈನ್ ಇಕ್ ತಗೊಂತೀರಾ ಒಂಚೂರು ಮಾತಾಡ್ತೀನಿ ನಂಬರ್ ಕೊಡ್ತೀನಿ ಅಣ್ಣ ನೀವು ಅವ್ರ ಅವನು ಅಲ್ಲೋಗಿ ಅವ್ ನಮ್ ತಮ್ಮ ಇದಾನಲ್ಲ ಅವನು ಅಲ್ಲೋಗಿ ಸೆಟ್ಲ್ ಆಗ್ಬಿಟ್ಟಿದ್ದಾನ ಅವನು ಅವ್ರ ಮನೆಯಲ್ಲಿ ಹ ಹ ಹ ಈಗ ನೀನ್ ನೀನಾರು ಬರ್ಬೋದಲ್ಲಪ್ಪ ನಿನ್ ಮಗ ಅಲ್ವೇನಯ್ಯ ನೀನು. ನಾನ್ ಬಂದು ಏನ್ ಮಾಡನ್ ಹೇಳಿ ಅಣ್ಣ ಅಲ್ಲಿ ಸಾಲ ಕೊಟ್ಟಿದ್ದಾರೆ ಇಲ್ಲ ಒಂದ್ ಲಕ್ಷ ಸಾಲ ಕೊಟ್ಟಿ ಅವ್ರ ಹಾಸ್ಪಿಟ್ಲ್ ತೋರಿಸಿದ್ದಾರೆ ಅವ್ರು ನಂಗೆ ಕಾಸು ಕೊಟ್ಟಿಲ್ಲ ಅಂದ್ರೆ ಅವ್ರ ಏನ ಕಾಸು ಕೊಡ್ಬೇಡ ಅಂತ ಹೇಳ್ತಿಲ್ಲಪ್ಪ ಅಟ್ಲೀಸ್ಟ್ ತಾಯಿನ ಕರ್ಕೊಂಡ್ ಹೋಗ್ಬೋದಲ್ಲ ಕರ್ಕೊಂಡ್ ಹೋಗಣ ಎಲ್ಲಿ ನಾನೇ ಇಲ್ಲ ಅವ್ರ ಇವ್ರ ಇದ್ದೀನಿ ಇದೀನಣ ಹುಡುಗರ ಜೊತೆ ರೂಮ್ ಅಲ್ಲಿ ನೀವ್ ನಂಬತಿರ ಇಲ್ಲ ಕೆಲ್ಸ ಮಾಡ್ಕೊಂಡು ನೋಡಪ್ಪ ನನ್ ಕೆಲ್ಸ ನಾನ್ ಮಾಡ್ತಾ ಇದೀನಿ ತಿಳಿಸ್ಬೇಕಾರ ನನ್ ಕರ್ತವ್ಯ ತಿಳಿಸ್ತಾ ಇದೀನಿ. ತಾನೆ ನನ್ನ ಹತ್ರ ಎಲ್ಲಾ ಅಪ್ಡೇಟ್ ಗಳು ಇರುತ್ತೆ ಸುಮ್ನೆ ಆಮೇಲೆ ಪ್ರಾಬ್ಲಮ್ ಮಾಡ್ಕೊಂಡು ನಾನು ಹೇಳದ್ ಒಳ್ಳೆ ರೀತಿಯಲ್ಲಿ ಹೇಳ್ಬಿಡ್ತೀನಿ ಕೆಲ್ಸಾನೇ ಅದು ಇಲ್ಲಿ ನಾವು ಅವರು ಅವ್ರಂತ ಇದಾರಲ್ಲ ಏನ್ ಮಾಡೋರೇ ಎಲ್ಲಾರು ಕರ್ಸಿ ಬೇಕಾದ್ರೆ ಮಾತಾಡಿಸ್ತೀನಿ ಆಸ್ತಿ ಮಾಡೋರ ಸಂಪಾದನೆ ಎಷ್ಟ್ ಮಾಡ್ಕೊಟ್ಟವ್ರ ಅಂತ ಕೇಳಕ್ ನಾನೇನ್ ಕೋರ್ಟ ಜಡ್ಜಾ ಲಾಯರ್ ಪೊಲೀಸ ಹೇಳು ನೋಡೋಣ ನಾನೀಗೇನಪ್ಪಾ ಆಶ್ರಮಕ್ಕೆ ಅನಾಥರು ಅಂತ ಬಂದಿದಾರೆ ಟ್ರೀಟ್ಮೆಂಟ್ ಕೊಡಿಸ್ತಾ ಇದೀನಿ ಮೆಡಿಸಿನ್ಸ್ ಕೊಡಿಸ್ತಾ ಇದೀನಿ ನಂಬರ್ ಸಿಕ್ಕಿದೆ ಇವಾಗ ನಿಮ್ ತಾಯಿ ಆಗಿರೋ ಆಗಿರೋದಕ್ಕೆ ಫೋನ್ ಮಾಡ್ತಿರೋದು ಪಕ್ಕದ ಮನೆಯವ್ರ ಆಗಿದ್ರೆ ಫೋನ್ ಮಾಡ್ತಿದ್ನ ಸಾಲ ಎಲ್ಲರ ಲೈಫ್ ಅಲ್ಲೂ ಇರ್ತದಮ್ಮ ನನ್ಗೂ ಸಾಲ ಐತೆ ಸಾಲ ಮಾಡ್ಬಿಟ್ಟೆ ನಾನು ನಡೆಸ್ತಾ ಇರೋದು ಯಾರ್ಗ ಹೇಳಿ ನಾನು ನಾನು ಹೇಳ್ತಿ ನೋಡಿ ನಂಬರ್ ಅವ್ರದ್ದು ನವ್ಯ ಅವ್ರದ್ದು ಯಾರದು ನಿಮ್ ಅಕ್ಕ ಅವ್ರದ್ದಾ ಈಗ ನೀನ್ ಬರಲ್ವೇನಪ್ಪ ಇಲ್ಲಿಗೆ ನಾ ನೀ ಕೆಲಸದ್ ಮೇಲೆ ಇದ್ದೀನು ಆಯ್ತು ಕೆಲ್ಸಾ ಮುಗಿಸ್ಕೊಂಡೆ ಬರಪ್ಪ ನಾಳೆ ಬರ ಯಾವಾಗ್ಲಿ ನಾ ಬಂದಿ ಏನ್ ಮಾಡದ ಅಂತಣ ಇವ್ರು ಏನ್ ಅನ್ಕೊಂತಾರೆ ಹೇಳಿ ಬಿಟ್ಟು ಹೋಗ್ಬಿಟ್ರೆ ಹಿಂಗಾ ನೀನ್ ಸಾಲ ತೀರ್ಸಿ ಬಿಡ ಕೆಲ್ಸ ಬಿಟ್ಬಿಡ್ ಬಾ ಅಂತ ಹೇಳ್ತಿಲ್ಲ ನಿಮ್ ತಾಯಿಗ್ ನೋಡಕ್ ಬಾ ಅಂತ ಕರಿತಾರದ್ ನಾನು ನಾನ್ ಅಲ್ಲಿ ಬರ್ತೀನಿ ನೀವ್ ಕರ್ಕೊಂಡ್ ಹೋಗಿ ಅಂತೀರಾ ನಂಗ ಕರ್ಕೊಂಡ್ ಹೋಗಿ ಎಲ್ಲಿ ಇಕ್ಕೊಳ ಮನೆ ಇಲ್ಲ ಇಲ್ಲೇನಾರ ಹೆಚ್ಚು ಕಮ್ಮಿ ಆಗಿ ಸತ್ತೋದ್ರ ಏನ್ ಮಾಡ್ಲಿ ಅವ್ರ ಅಕ್ಕೋರ್ ಇದಾರೆ ಅವ್ರ ಈಗ ಕೇಳ ಹೇಳದ್ ಕೇಳಿಸ್ಕೋ ಕರೆಕ್ಟ್ ಆಗಿ ಇಲ್ಲಿ ಹೆಚ್ಚು ಕಮ್ಮಿ ಸತ್ತ ಹೋಗಿದ್ರೆ ಏನ್ ಮಾಡ್ಲಿ ಆಗ್ಲೂ ಹೇಳ್ಬೇಕ ಬೇಡವಾ ನಿರಾಣ ಅವ್ರಿಗೊಂದ್ ಫೋನ್ ಮಾಡಿ ಹೇಳಿ ಅಣ್ಣ ಅವ್ರಿಗೆ ಬಿಟ್ಟೋಗ್ಬಿಟ್ಟಿದೀನಿ ನಾನು ಕೇಳೋ ಪ್ರಶ್ನೆ ಉತ್ತರ ಕೊಡು ನೀನು ಮಗ ಅಲ್ವನಪ್ಪ ಫೋನ್ ಮಾಡ್ಬೇಕಾಯ್ತು ಮಾಡಿದೀನಿ ತಾಯಿ ಸೀರಿಯಸ್ ಇವಾಗ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದೀನಿ ಬೋರಿಂಗ್ ಹಾಸ್ಪಿಟ್ಲಲ್ಲಿ ಬರಕ್ ರೆಡಿ ಇಲ್ಲ ಈಗ ಸತ್ತೋದ್ರು ಹೇಳ್ಬೇಕು ಇಲ್ಲ ಒಂದ್ ಮಾತು ಅಮ್ಮ ತಂದಾಗ ತಂದ್ ತಿಂದವ್ರು ಇದಾರು ಅಣ್ಣ ಇಲ್ಲ ಅಂತಲ್ಲ ಹುಟ್ಟಿರೋ ತಪ್ಪಿಗೆ ನಾನು ಏನ್ ಮಾಡ್ಬೇಕಾ ಮಾಡಿ ಮನೆ ಬಿಟ್ಟೆ ಹೋಗ್ಬಿಟ್ಟೆ ನಾನು ಈಗ ಅಮ್ಮ ಸಾಕಿತ್ತು ಅವ್ರಿಬ್ ದಿನ ಕರ್ಸಿ ಕರ್ಸಿ ಮನೆಗೆ ಇದ್ದಾಗೆಲ್ಲ ಪ್ರಶ್ನೆ ನಾನ್ ಕೇಳೋ ಪ್ರಶ್ನೆ ಅವ್ರಿಗೆ ಹೇಳ್ತೀನಿ ನಾನು ಒಂದ್ ನಂಬರ್ ಹೇಳ್ತೀನಿ ನೋಡಿ ನೋಡೋಣ ಅವ್ರ ಮಗಳು ಅವ್ರಿಗೆ ಫೋನ್ ಮಾಡಿ ನೀನ್ ಹಲೋ ಅಣ್ಣಾ ನೀನ್ ಬರಲ್ವಾ ಅವ್ರು ಬಂದ್ರೆ ನಾನು ಬರ್ತೀನಿ ಅಣ್ಣ ಅವ್ರ ಜೊತೆ ಇಲ್ಲ ಅಂದ್ರೆ ನೀನ್ ಬರಲ್ಲ ಇಲ್ಲ ಅಂದ್ರೆ ನಾನು ಬರಲ್ಲ ಅಣ್ಣ ಹ್ಮ್ ಸರಿ ನಿಮ್ ಅಕ್ಕನ ನಂಬರ್ ಮೆಸೇಜ್ ಮಾಡಪ್ಪ ನಾಳೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೂ ನಾನೇನ್ ತಿಳಿಸೋ ಅವಶ್ಯಕತೆ ಏನಿಲ್ಲ ತಾನೆ ಹಂಗೇನಿಲ್ಲ ಬಿಡಿ ಅಣ್ಣ ಪರವಾಗಿಲ್ಲ ಹಂಗೇನಿಲ್ಲ ಅವ್ರು ಇಷ್ಟ ದಿನ ಸಾಕ್ದವ್ರೆ ಅವ್ರ ಬಿಟ್ಟಿ ಅವ್ರ ಪಾಡ್ಗ ಅವ್ರು ಚನಾಗ್ ಅವ್ರ ಅಂದ್ರೆ ನಾನೇನ್ ಮಾಡಲ್ಲ ಅಲ್ಲ ಈಗ ಏನಾದ್ರು ಹೆಚ್ಚು ಕಮ್ಮಿ ಆದ್ರೂ ತಿಳಿಸೋ ಫೋನ್ ಮಾಡೋ ಅವಶ್ಯಕತೆ ಏನಿಲ್ವಾ ಹಂಗಾರೆ ಏನಿಲ್ಲ ಅಣ್ಣ ನನ್ ನಂಬರ್ ಗೆ ಏನು ಮಾಡಬೇಡಿ ನಾನು ನಂಬರ್ ಕೊಡ್ತೀನಿ ಹತ್ರ ಮಾತಾಡಿ ಅವರ ಕೈಯಲ್ಲಿ ಆಗುತ್ತೆ ನೋಡ್ಕೊಂತಾರ ಅಂದ್ರೆ ನಾನೇ ಕರ್ಕೊಂಡ್ ಬರ್ತೀನಿ ಬೇಕಾದ್ರೆ ನನಗೇನಿಲ್ಲ ಹ್ಮ್ ಏನು ಇಲ್ಲ ಈ ವಿಷಯ ಅಣ್ಣ ಈ ವಿಷಯ ಹೇಳ್ತೀನಿ ಇಲ್ಲ ನೋಡು ಎಲ್ಲಾ ರೆಕಾರ್ಡಿಂಗ್ ಇರುತ್ತೆ ಆಮೇಲೆ ನಿನ್ ನನ್ ಬಗ್ಗೆ ಗೊತ್ತು ಚೆನ್ನಾಗಿ ನಾನ್ ಒಳ್ಳೆತನ ಬಂದ್ರೆ ಪ್ರಾಣ ಬೇಕಾದರೂ ಕೊಡ್ತೀನಿ ನಿನಗೆ ಟ್ರೀಟ್ಮೆಂಟ್ ಬೇಕಾ ಹೆಲ್ಪ್ ಕೇಳೋ ಬೇಕಾ ನಿಮ್ಮ ತಾಯಿಗೆ ಟ್ರೀಟ್ಮೆಂಟ್ ಹೆಲ್ಪ್ ಮಾಡಿಸ್ತೀನಿ ಆ ಆಯ್ತಾ ಅವರು ಏನ್ ಹುಷಾರಾಗಿ ಏನ ಬೇಕೋ ಕೇಳು ಮಾಡ್ತೀನಿ ನೀನ್ ನಾನ್ ಹೇಳೋದ್ ನಿಮ್ಗ ಅರ್ಥ ಆಗುತ್ತೆ ಹೇಳಿ ನಾನೇ ಬಂದಿ ಬೇರೆಯವ್ರ ಜೊತೆ ಯಾರೋ ಬ್ಯಾಚುಲರ್ ಹುಡುಗುರ್ ಇರೋ ಜಾಗದಲ್ಲಿ ನಾನು ಬಂದ್ ನೋಡ್ಕೊಂಡು ಹೋಗಕೇನ್ರೀ ಬಂದ್ ನೋಡ್ಕೊಳಕ್ಕೇನು ಹಾಸ್ಪಿಟ್ಲಲ್ಲಿ ಕೆಲ್ಸಕ್ ಹೋಗು ಬೆಳಗ್ಗೆ ನೋಡ್ಕೊಂಡ್ ಹಾಸ್ಪಿಟ್ಲಲ್ಲಿ ತಾಯಿಗೆ ನೋಡಿದ್ರೆ ಯಾರಿಗ್ ನೋಡ್ತೀಯ ನೀನ್ ತಾಯಿಗ್ ನೋಡಿದ್ರೆ ಯಾವ್ದೋ ದೇವಸ್ಥಾನಕ್ ಹೋಗಿ ಮುಡಿ ಕೊಟ್ಟು ಇದೆಲ್ಲ ಬಂದ್ರೆ ನಿನ್ ಪುಣ್ಯ ಸಿಗಲ್ಲ ಅರ್ಥ ಮಾಡ್ಕೋ ಹೇಳದ್ನ ಯಾವ್ದೋ ದೇವಸ್ಥಾನಕ್ ಹೋಗಿ ಯಾವ್ದೋ ಇದರ ಕಡೆ ಒಂದ್ ನೂರ್ ಜನಕ್ಕೆ ಅನ್ನದಾನ ಮಾಡ್ಬಿಟ್ರೆ ಪುಣ್ಯ ಬರಲ್ಲ ಸಾಯಿ ಅವಾಗ ತಾಯಿ ಬಾಯಿಗೆ ನೀರ್ ಬಿಡ್ಬೇಕು ಅದನ್ನ ಅರ್ಥ ಮಾಡ್ಕೊ ನಂಬರ್ ಮೆಸೇಜ್ ಮಾಡಪ್ಪ ನಾನು ಈ ರೆಕಾರ್ಡಿಂಗ್ ಮಾಡಿದ್ದೀನಿ ಆಮೇಲೆ ನನಗೇನ ಇದಾಯ್ತು ಅಂದ್ರೆ ನಾನು ಹಾಕ್ಬಿಡ್ತೀನಪ್ಪಾ ಬೇರೆ ಏನು ಆಪ್ಷನ್ ಇಲ್ಲ ನನಗೆ ಇದಾದ್ರೆ ಅಣ್ಣ ಈಗ ನಾನು ಏನ್ ಮಾಡ್ಲಿ ನೀವ್ ಯಾರು ಬರ್ಲಿಲ್ಲ ಅಂದ್ರೆ ಏನ್ ಮಾಡಕ್ ಆಗುತ್ತೆ ತಿಳಿಸ್ಬೇಕಾದ್ರೆ ಕರ್ತವ್ಯ ತಿಳಿಸಿದೀನಿ ಅರ್ಥ ಆಯ್ತಾ ಒಳ್ಳೆ ರೀತಿಯಲ್ಲಿ ಬಂದ್ರೆ ತಿಳಿಸಿದೀನಿ ಈಗ ನಿಮ್ ಅಕ್ಕವ್ರ ನಂಬರ್ ಮೆಸೇಜ್ ಮಾಡಿ ನಾನು ಅವ್ರ ಜೊತೆ ಇಲ್ಲ ಹೊರಗಡೆ ಇದೀನಿ ಅಲ್ಲಿ ಬೇಕಾದ್ರೆ ಬೋರಿಂಗ್ ಹಾಸ್ಪಿಟಲ್ ಹತ್ರ ಬಾ ಸಿಗ್ತಾರೆ ಅವ್ರ ನಂಬರ್ ಕಳಿಸ್ತಿ ನೋಡಿ ಅಣ್ಣ ಮಾತಾಡಿ ಅವ್ರು ಮಾಡ್ಬಿಟ್ಟು ಹೋಗಿ ಅವ್ರ ತಿನ್ ನಮ್ಮ ನಮ್ ತಲೆ ಮೇಲೆ ಇಕ್ಕಿದ್ರೆ ನಾವೇನ ಮಾಡೋಣ ಓ ನೀನ್ ಯಾರ್ ತಿನ್ರಿ ಯಾರ್ ಬಿಡ್ರಿ ಮಗ ಆಗಿದಕ್ಕೆ ಮಾಡಿದಿನಪ್ಪ たくさん。<Yeah. S 1>